ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಕನ್ನಿಕಾ ಟಕ್ಕರ್ ಕೊಟ್ಬಿಟ್ರ. ಈ ಕಡೆ ಭಾಗ್ಯನೇ ರಿಸೈನ್ ಮಾಡುವ ಹಾಗೆ ಮಾಡೇ ಬಿಟ್ರ ಕನ್ನಿಕಾ. ಇದರ ನಡುವೆ ಭಾಗ್ಯ ಸಿಡಿದದ್ದು ಕನ್ನಿಕಾಗೆ ಆವಾಜ್ ಹಾಕಿದ್ಯಾಕೆ, ಈ ಕಡೆ ಎಚ್ಚರಿಕೆ ಕೊಟ್ಟಿದ್ಯಾಕೆ, ಏನು ಆಯಿತು, ಏನು ಕಥೆ ಇದು ಎಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ತುಂಬ ಚೆನ್ನಾಗಿ ಅರ್ಥ ಆಗೇ ಬಿಡುತ್ತೆ, ಕನ್ನಿಕಾ ನನ್ನ ವಿರುದ್ಧ ಒಂದು ಮಹಾ ಸಂಚುನೆ ರಚನೆ ಮಾಡಿದಾಳೆ ಅಂತ, ನನ್ನ ವಿರುದ್ಧ ಸೀಟ್ ತೀರಿಸ್ಕೋಬೇಕು ಅಂತ ಸೀಡಿನ ಒಂದು ಯುದ್ಧಕ್ಕೆ ನಿಂತಿದ್ದಾಳೆ ಅನ್ನೋದು ಇಲ್ಲಿ ಭಾಗ್ಯಗೆ ಗೊತ್ತಾಗ್ಬಿಡತ್ತೆ. ಈ ಕಡೆ ಕನ್ನಿಕಾ ಮಾತ್ರ ನೀನು ರಿಸೈನ್ ಕೊಡಲೇಬೇಕು, ನೀನು ರಿಸೈನ್ ಕೊಟ್ಟಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ನಾನು, ನೀನು ರಿಸೈನ್ ಕೊಟ್ಟು ಹೋಗ್ತಾ ಇರು, ತಪ್ಪನ್ನು ಒಪ್ಕೋ, ಮೀಡಿಯಾ ಮುಂದೆ ಹೋಗಿ, ಆನಂತರ ನಾನು ನಿನ್ನನ್ನು ಕೆಲಸದಿಂದ ತೆಗೆಯೋದು ಸುಲಭವಾಗುತ್ತೆ, ಸುಮ್ಮನೆ ಮೊಂಡು ವಾದವನ್ನು ಮಾಡಬೇಡ ಅಂತ ಕನಿಕಾ ಹೇಳ್ತಿದ್ರೆ, ಕನಿಕಾ ಯಾವುದೇ ಕಾರಣಕ್ಕೂ ಕೂಡ ನಾನು ರಿಸೈನ್ ಕೊಡೋ ಮಾತೇ ಇಲ್ಲ, ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾಕೆ ರಿಸೈನ್ ಕೊಡಬೇಕು ನಾನು, ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ನೀನು ಯಾವಾಗ ನನ್ನ ತಪ್ಪನ್ನು ಒಪ್ಕೊಂಡ್ರೆ ಮಾತ್ರ ನಾವು ನಿನ್ನನ್ನು ಕೆಲಸದಿಂದ ತೆಗೆಯೋದು ಅಂತ ಹೇಳಿದ್ಯೋ ಆಗಲೇ ಗೊತ್ತಾಯಿತು. ಅದರರ್ಥ ನಾನು ತಪ್ಪನ್ನು ಒಪ್ಕೊಳ್ಳಿಲ್ಲ ಅಂದರೆ ನಿನಗೆ ಕೆಲಸದಿಂದ ತೆಗೆಯೋಕ್ಕಾಗಲ್ಲ ಅಂದಮೇಲೆ ನಾನು ತಪ್ಪೇ ಮಾಡಿಲ್ಲ, ನನ್ನ ಟೀಮ್ ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಕೆಲಸಕ್ಕೆ ರಿಸೈನ್ ಕೊಡಲಿ, ಯಾವುದೇ ಕಾರಣಕ್ಕೂ ನಾನು ಕೆಲಸ ಬಿಟ್ಟು ಹೋಗೋ ಮಾತೇ ಇಲ್ಲ, ನೀನು ನನ್ನನ್ನು ಕೆಲಸದಿಂದ ಕೂಡ ತೆಗೆಯೋಕ್ಕಾಗಲ್ಲ, ಯಾಕಂದರೆ ನಾನು ತನಿಖೆಗೆ ಒಪ್ಕೋತೇನೆ, ಇನ್ವೆಸ್ಟಿಗೇಷನ್ ಆಗಲಿ, ಏನು ನಡ್ತದೆ ನೋಡೇ ಬಿಡೋಣ, ಎಲ್ರಿಗೂ ಕೂಡ ಗೊತ್ತಾಗಲಿ, ಆಲ್ರೆಡಿ ಒಮ್ಮೆ ಮರ್ಯಾದೆ ತಗೊಂಡಿದ್ಯಾ, ಮತ್ತೆ ತಗೊಳ್ಳೋ ಕೆಲಸಕ್ಕೆ ಮುಂದೆ ಆಗಬೇಡ ಅಂತ ಭಾಗ್ಯ ಹೇಳ್ತಿದ್ರೆ ಕನ್ನಿಕಾ ಸಿಡಿದು ಹೋಗ್ತಾರೆ. Because ಇಲ್ಲಿ ಭಾಗ್ಯಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಕನ್ನಿಕಾ ಸೀಡಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾಳೆ, ನನ್ನ ವಿರುದ್ಧ ಒಂದು ಮಹಾ ಸಂಚನೆ ಮಹಾ ಪಿತೂರಿಯನ್ನೇ ಮಾಡಿದಾಳೆ ಅನ್ನೋದು. ಹಾಗಾಗಿ ಇಲ್ಲಿ ಭಾಗ್ಯ ಸಿಡಿದೆದ್ದು ನಿಂತಿದ್ದಾರೆ. ಅವರ ಟೀಮ್ ಕ್ರಿಯೂ ಮೆಂಬರ್ಸ್ ಕೂಡ ಅವರ ಪರವಾಗಿ ಇದ್ದಾರೆ. ಜೊತೆಗೆ ಇಲ್ಲಿ ಭಾಗ್ಯನ ಹೋಗು ಮೀಡಿಯಾ ಹತ್ರ ಒಪ್ಕೋ, ಸುಮ್ಮನೆ ಮಾತನಾಡಬೇಡ ಅಂತ ಕನ್ನಿಕಾ ಹೇಳಿದಾಗ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋ ಮಾತೇ ಇಲ್ಲ. ಕನ್ನಿಕಾ ಹೋಗಬೇಕು, ಮೀಡಿಯಾ ಮುಂದೆ ಒಪ್ಕೋಬೇಕು ಅಂದರೆ ಖಂಡಿತ ಸಾಧ್ಯ ಇಲ್ಲ, ಹೋಗ್ತೀನಿ, ಮೀಡಿಯಾ ಮುಂದೆ ಮಾತಾಡ್ತೀನಿ, ನಾವು ಎಲ್ಲ ಇನ್ವೆಸ್ಟಿಗೇಷನ್ಗೂ ಕೂಡ ರೆಡಿ ಆಗಿದ್ದೀವಿ, ತನಿಖೆ ಆಗಲಿ, ಇನ್ವೆಸ್ಟಿಗೇಷನ್ ನಡೀಲಿ ಅಂತ ಹೇಳ್ತೀನಿ, ನಾವು ಅದಕ್ಕೆ ಒಪ್ಕೊಂಡಿದ್ದೀವಿ ಅಂತ ಹೇಳ್ತೀನಿ ಅಂತ ಹೇಳಿ ತನ್ನ ಕ್ರ್ಯೂ ಮೆಂಬರ್ಸ್ ಜೊತೆ ಮೀಡಿಯಾ ಮುಂದೆ ಹೋಗೋಕೆ ಹೋಗ್ತಿರ್ಬೇಕಿದ್ರೆ ಈ ಕಡೆ ಕನ್ನಿಕಾ ಏನಪ್ಪ ಮಾಡುದು ಅಂದ್ಕೊಂಡಿದ್ದೆ, ನಿಂತ್ಕೋ ಇಲ್ಲಿ ಅಂತ ಹೇಳಿ, ಏನು ಈಗ ನೀನು ರಿಸೈನ್ ಕೊಡೋದಿಲ್ವಾ, ಸರಿ ಆಯಿತು ಬಿಡು, ನೀನು ರಿಸೈನ್ ಕೊಟ್ಟಿಲ್ಲ ಅಂದರೆ ಏನಂತೆ, ನಿನ್ನ ಕ್ರೂ ಮೆಂಬರ್ಸ್ ಟೀಮ್ ಮೆಂಬರ್ಸ್ ಇದ್ದಾರಲ್ವ, ಅವರೇ ಎಲ್ಲ ಡಿಶ್ ಮಾಡಿದ್ದು ಅಂತ ಹೇಳ್ತಿದ್ದಾರೆ ತಾನೆ, ಅಂದಮೇಲೆ ಅವರನ್ನೇ ಕೆಲಸದಿಂದ ತೆಗೆದು ಹಾಕ್ತೀನಿ, ನೀನು ಕೆಲಸದಿಂದ ಹೋಗ್ದೋದ್ರೇನು ನಿನ್ನ ಟೀಮ್ ಮೆಂಬರ್ಸ್ನ ಕೆಲಸದಿಂದ ಕಿತ್ತೆಸಿತೀನಿ ಅಂತ ಕನ್ನಿಕಾ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಶಾಕ್ ಆಗ್ತಾರೆ. ಈ ಕಡೆ ಎಲ್ಲರೂ ಕೂಡ ಭಾಗ್ಯನೇ ನೋಡ್ತಿದ್ದಾರೆ ಕ್ರೂ ಮೆಂಬರ್ಸ್, ಏನಪ್ಪಾ ಇದು ನಮ್ಮ ಕೆಲಸಕ್ಕೆ ಕೂತು ಬರ್ತಿದ್ಯಾ ಅಂತ. ಈ ಕಡೆ ಭಾಗ್ಯಗಂತೂ ಅವರ ಒಂದು ಕ್ರೂ ಮೆಂಬರ್ಸ್ ಎಲ್ಲರೂ ಕೂಡ ಒಂದೊಂದಿನ ಅವರವರ ಕಷ್ಟವನ್ನು, ಅವರವರ ಮನಸ್ಥಿತಿಯನ್ನು ತನ್ನ ಜೊತೆ ಹೇಳ್ಕೊಂಡಿದ್ದನ್ನು ನೆನಪು ಮಾಡ್ಕೋತಿದ್ದಾರೆ. ಒಬ್ಬ ಟೀಮ್ ಮೆಂಬರ್, ಒಬ್ಬ ಅಸಿಸ್ಟೆಂಟ್, ಮೇಡಮ್ ನನ್ನ ಈ ಕೆಲಸ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ನನ್ನ ಲೈಫ್ಗೆ, ನನ್ನ ಫ್ಯಾಮಿಲಿಗೆ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತೆಲ್ಲ ಮಾತಾಡಿದ್ದು. ಇನ್ನೊಂದು ಹುಡುಗಿ ಕಾರಲ್ಲಿ ಹೋಗಬೇಕಿದ್ರೆ ಭಾಗ್ಯಗೆ ಪ್ರೀತಿಯಿಂದ ಅಕ್ಕ ಅಂತ ಹೇಳಿ ಗಿಫ್ಟ್ ಕೊಟ್ಟು ಅದರಲ್ಲಿ ಒಂದಷ್ಟು ಪ್ರೀತಿಯ ಮಾತುಗಳನ್ನ ಮನಬಿಚ್ಚಿ ಮಾತನಾಡಿದ್ದು ಎಲ್ಲವೂ ಕೂಡ ನಾನು ನೆನಪು ಮಾಡ್ಕೋತಿದ್ದಾರೆ ಭಾಗ್ಯ. ಆ ಹುಡುಗಿಗೆ ಮನೇಲಿ ತುಂಬ ಕಷ್ಟ ಆಯಿತು. ಅಪ್ಪ ಸಾಲ ಮಾಡಿದ್ರು, ಸಾಲ ತೀರ್ಸೋಕಾದೆ ಸತ್ತೋದ್ರು, ಅದೆಲ್ಲ ಕೂಡ ಹುಡುಗಿ ಮೇಲೆ ಬಂತು. ಅವಳು ಎಲ್ಲವನ್ನೇ ಕೂಡ ತೀರಿಸ್ಬೇಕಾಯ್ತು. ತೀರ್ಸೋಕಾಗದೇ ಇದ್ದಾಗ ಅವಳು ಕೂಡ ಸತ್ತೋಗ್ಬಿಡ್ಬೇಕು ಅಂದ್ಕೊಂಡ್ಲು. ಕೆಲಸ ಏನೋ ಸಿಕ್ತು, ಆದರೆ ಸಂಬಳ ಕಡಿಮೆ. ಅಂಟಿಲ್ ಈ ಕಡೆ ಭಾಗ್ಯ ಟೀಮ್ಗೆ ಜಾಯಿನ್ ಆಗೋ ತನಕ, ಆ ನಂತರ ಒಳ್ಳೆ ಸ್ಯಾಲ್ರಿ ಬರ್ತದೆ, ಲೈಫಲ್ಲಿ ಸೆಟಲ್ ಆಗಿದ್ದೀನಿ ಅನ್ನೋ ಭಾವ ಇದೆ. ಇದಕ್ಕೆಲ್ಲ ಕಾರಣನೇ ಅಕ್ಕ ಅಂತ ಹೇಳಿ ಅಕ್ಕನಿಗೆ ಪ್ರೀತಿಯಿಂದ ಮಾತನಾಡಿದ ಮಾತುಗಳು, ಒಂದಷ್ಟು ಎಮೋಷನ್ಸ್ ಜೊತೆಗೆ ಈ ಕಡೆ ಭಾಗ್ಯ ಹುಡುಗಿನ ಸಮಾಧಾನ ಮಾಡಿದ್ದು, ಹೀಗೆ ಎಲ್ಲರ ಒಂದು ಭಾವನೆಗಳನ್ನ ತನ್ನ ಹತ್ರ ಹೇಳ್ಕೊಂಡಿದ್ದನ್ನು, ಅವರ ಕಷ್ಟಗಳನ್ನ ಇಲ್ಲಿ ಭಾಗ್ಯ ನೆನಪು ಮಾಡ್ಕೋತಾರೆ. ನೆನಪು ಮಾಡ್ಕೊಂಡಿದ್ದೆ ನಿಜವಾಗ್ಲೂ ಕೂಡ ನಿರ್ಧಾರ ಬದಲಾಗ್ತದೆ. ಇದು ತುಂಬ ಚೆನ್ನಾಗಿ ಗೊತ್ತಿತ್ತು ಕನಿಕಾಗೆ. ಒಳ್ಳೆಯವ್ರು ಯಾವತ್ತೂ ಕೂಡ ಮಗದೊಬ್ಬರ ಒಳ್ಳೆಯದನ್ನ ಬಯಸ್ತಾರೆ ಹೊರತು ಸ್ವಾರ್ಥಿಯಾಗಿ ಅವರ ಜಾಗದಲ್ಲಿ ನಿಂತು ಮತ್ತೊಬ್ಬರಿಗೆ ಕೆಡುಕನ್ನು ಮಾಡೋದಿಲ್ಲ ಅಂತ. ಅದೇ ಒಂದು ಕಾರಣಕ್ಕೋಸ್ಕರನೇ ಕನ್ನಿಕಾ ಈ ಒಂದು ಬ್ಲಾಕ್ ರೀತಿಯಲ್ಲಿ ಚಕ್ರವ್ಯೂಹನ ರಚಿಸ್ತಾರೆ ಭಾಗ್ಯ ವಿರುದ್ಧವಾಗಿ. ಈ ಕಡೆ ಭಾಗ್ಯಗೆ ಗೊತ್ತಾಗತ್ತೆ, ಹೋ ನಾನು ರಿಸೈನ್ ಕೊಡೋದಿಲ್ಲ ಅಂತ ಹೇಳಿದ ಕಾರಣಕ್ಕೆ ನನ್ನ ಟೀಮ್ ಮೆಂಬರ್ಸ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಿದ್ರೆ, ಸುಮ್ಮನೆ ಅದೆಲ್ಲ ಇಲ್ಲ, ಒಂದು ನೀನು ಒಪ್ಕೋಬೇಕು, ಇಲ್ಲಾಂದರೆ ಇವ್ರನ್ನ ಕೆಲಸದಿಂದ ತೆಗಿತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನೇ ಒಪ್ಕೋತೀನಿ, ನಾನು ಕೆಲಸದಿಂದ ಹೋಗ್ತೀನಿ, ಆದರೆ ನನ್ನ ಕ್ರೂ ಮೆಂಬರ್ಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಯಾಕೆ ಕೂಡ್ದು ಅಂತ ಹೇಳ್ತಾರೆ. ಈ ಕಡೆ ಟೀಮ್ ಮೆಂಬರ್ಸ್ ಎಲ್ಲ ಏನು ಮಾತಾಡ್ತಿದ್ರ ಮೇಡಮ್, ಇಲ್ಲ ನೀವು ಯಾಕೆ ಕೆಲಸದಿಂದ ಹೋಗಬೇಕು, ಪರವಾಗಿಲ್ಲ ನಾವೇ ಫೇಸ್ ಮಾಡ್ತೀವಿ, ನಮ್ಮದೆಲ್ಲ ನೀವು ಯಾಕೆ ಕಷ್ಟ ತಗೋಬೇಕು, ಇಲ್ಲ ಬೇಡ ಬೇಡ ಅಂತ ಹೇಳ್ತಿದ್ರೆ, ದಯವಿಟ್ಟು ನೀವು ಎಮೋಷ್ನಲ್ ಆಗಿ ಏನೇನು ಯೋಚನೆ ಮಾಡಬೇಡಿ, ತೀರ್ಮಾನವನ್ನು ತಗೋಬೇಡಿ, ನಾನು ತಗೋತಾ ಇದ್ದೀನಿ ತಾನೇ, ಯಾರೂ ಕೂಡ ಏನು ಯೋಚನೆ ಮಾಡಬೇಡಿ, ಸುಮ್ಮನೆ ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಾರೆ. ಈ ಕಡೆ ಹಿತ ಮಾತಾಡೋಕೆ ಬಂದರೂ ಕೂಡ ಅವರೇ ಹೇಳ್ತಿದಾರಲ್ವ ಭಾಗ್ಯ, ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ, ನೀನು ಯಾಕೆ ಈ ರಿಸ್ಕ್ ತಗೋತಿದ್ಯಾ ಅಂತ. ನೀವು ಸುಮ್ಮನಿರಿ ಹಿತ ಅವರ, ನಿಮ್ಗೆ ಅರ್ಥ ಆಗೋದಿಲ್ಲ, ನನ್ನ ಮತ್ತು ಅವ್ರ ನಡುವೆ ಏನೋ ಬೇರೆನೇ ಇದೆ, ಬೇರೆನೇ ಕಾರಣಕ್ಕೆ ಇಷ್ಟೆಲ್ಲ ನಡೀತದೆ, ಕನಿಕಾ ಮತ್ತು ನನ್ನ ನಡುವೆ ನಡೀತಿರೋದಕ್ಕೆ ಕಾರಣನೇ ನಾವಾಗಿದ್ದೀವಿ, ಅದಕ್ಕೆ ಬೇರೊಬ್ಬರು ಬಲಿಪಶು ಆಗೋದು ಬೇಡ, ಏನಾಗ್ತದೆ ಅನ್ನೋದು ನಮಗೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಭಾಗ್ಯ ತುಂಬ ಸೂಕ್ಷ್ಮವಾಗಿ ತಿಳಿಸ್ತಾರೆ. ಫೈನಲಿ ತನ್ನ ಕೆಲಸವನ್ನು ಬಲಿ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ ಭಾಗ್ಯ. ತಕ್ಷಣ ಈ ಕಡೆ ಕನಿಕಾ ಬರ್ತಾರೆ, ಭಾಗ್ಯ ಎಲ್ಲ ಕ್ರೂ ಮೆಂಬರ್ಸ್ ಕೂಡ ಬರ್ತಾರೆ. ಮೇಜರ್ ಮುಂದೆ ಕನಿಕಾ ಬಂದಿದೆ ನೋಡಿ, ನಾನು ಎಂಟ್ರಿ ಕೊಟ್ಟ ಮೇಲೆ ಖಂಡಿತವಾಗ್ಲೂ ಯಾವ್ದನ್ನ ಕೂಡ ಸಾರ್ಟ್ ಔಟ್ ಮಾಡದೆ ಬಿಡುವುದಲ್ಲ. ನಮ್ಮ ಒಂದು ಹೋಟೆಲ್ಗೆ ತುಂಬ ವರ್ಷಗಳಿಂದ ಒಳ್ಳೆ ರೆಪ್ಯುಟೇಷನ್ ಇದೆ, ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬಂದಿದೆ. ನಮ್ಮ ಹೋಟೆಲ್ಗೆ ಇರ್ತಕ್ಕಂಥ ರೆಪ್ಯುಟೇಷನ್ನೇ ಬೇರೆ. ಇದ್ರ ನಡುವೆ ಇಂಥ ಒಂದು ಅನಾಹುತ ಸಂಭವಿಸದ, ದಯವಿಟ್ಟು ಅದಕ್ಕೆ ಕ್ಷಮೆ ಕೋರ್ತೇವೆ. ಜೊತೆಗೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥವನ್ನ ನಾವು ಇಲ್ಲಿ ಫೈರ್ ಮಾಡ್ತಾ ಇದ್ದೀವಿ, ಟರ್ಮಿನೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಭಾಗ್ಯ. ಅವರೇ ಒಪ್ಕೊಂಡಿದ್ದಾರೆ ನಾನೇ ಕಾರಣ ಅಂತ. ಹಾಗಾಗಿ ಅವರನ್ನ ಟರ್ಮಿನೇಟ್ ಮಾಡ್ತಿದ್ದೀವಿ ಅಂತದ್ದಾಗೆ ಇನ್ನು ಭಾಗ್ಯ ಅವರು ಕೆಲಸದಿಂದ ರಿಸೈನ್ ಮಾಡ್ತಿದ್ದಾರಾ ಅಂತ ಹೇಳಿ ಮೀಡಿಯಾ ಮಂದಿನೇ ಶಾಕ್ ಆಗ್ತಾರೆ. ಇಲ್ಲಿ ಹಿತ ಏನೋ ಹೇಳೋಕೆ ಅಂತ ಹೋದರೆ ಭಾಗ್ಯ ಅವರನ್ನ ತಡೀತಾರೆ. ನಂತರ ಭಾಗ್ಯ ಬಂದಿದ್ದೆ, ಹೌದು ಇದಕ್ಕೆಲ್ಲ ಕಾರಣನೇ ನಾನು, ನನ್ನ ಟೀಮಿಂದ ಆಗಿರೋ ಹೊಣೆಯನ್ನು ನಾನೇ ಒತ್ಕೋತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ನಾನೇನೆ, ನನ್ನಿಂದಾನೇ ಇಂಥ ಒಂದು ಅನಾಹುತ ಘಟಿಸಿದೆ, ಹಾಗಾಗಿ ಇದನ್ನು ಅಪಾದನೆನ ನಾನೇ ಹೊತ್ಕೊಂಡು ಕೆಲಸಕ್ಕೆ ರಿಸೈನ್ ಕೊಟ್ಟು ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕನಿಕಾ ಗೆದ್ದಿದ್ದಾಳೆ, ಭಾಗ್ಯ ಸೋತಿದ್ದಾಳೆ. ಏನೇ ಇದ್ರೂ ಅಧರ್ಮಕ್ಕೆ ಜಯ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಬಟ್ ಅಂತಿಮವಾಗಿ ಗೆಲ್ಲುವುದು ಧರ್ಮ, ನ್ಯಾಯ ಅನ್ಬೇಕಾ ಅನ್ನೋದು ಕೂಡ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ತಾತ್ಕಾಲಿಕವಾಗಿ ಕನಿಕಾ ಅಧರ್ಮಕ್ಕೆ ಅನ್ಯಾಯಕ್ಕೆ ಜಯ ಆಗಿದೆ. ಈ ಕಡೆ ಭಾಗ್ಯ ಹೋಗೋಕ್ಕೂ ಮುನ್ನ ಈ ಕಡೆ ಕನಿಕಾ, ನಿನ್ನ ಸೇಡು ಯಾರ ಮೇಲೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ವಿರುದ್ಧ ಬೇಕು ಅಂತಾನೆ ಇದೆಲ್ಲ ಹೂಡಿದ್ಯಾ ಷಡ್ಯಂತ್ರ ಅಂತಲೂ ಗೊತ್ತಿದೆ. ನಾನಿವತ್ತು ರಿಸೈನ್ ಮಾಡಿಯೇ ಹೋಗ್ತಿರೋದು ನನ್ನ ಕ್ರೂ ಮೆಂಬರ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ನನ್ನ ಟೀಮ್ ಮೆಂಬರ್ಸ್ಗೆ ನೀನೇನಾದರೂ ತೊಂದರೆ ಮಾಡಿದ್ರೆ, ಅವ್ರು ನನ್ನ ಏನಾದರೂ ಕೆಲಸದಿಂದ ತೆಗೆದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ. ಆಲ್ರೆಡಿ ಊರವ್ರ ಮುಂದೆ ನಿನ್ನ ಮರ್ಯಾದೆ ತೆಗೆದಿದ್ದೀನಿ, ಮತ್ತೆ ನಿನ್ನ ಮರ್ಯಾದೆ ತೆಗಿಯೋಕ್ಕಾಗಲ್ಲ ಅನ್ನೋದಂತೂ ತಿಳ್ಕೊಬೇಡ. ನಿನಗೂ ಕೂಡ ಗೊತ್ತಿರಲಿ, ನಿನ್ನ ಮರ್ಯಾದೆ ತೆಗೆದು ಹೇಗೆ ಹರಾಜಾಗ್ತೀನಿ ಅಂತ ನೋಡ್ತಾ ಇರು. ತನಿಖೆ ಆದರೆ ಖಂಡಿತ ನೀನು ಸಿಕ್ಕಿ ಬೀಳ್ತೀಯ ಅನ್ನೋದು ಕೂಡ ನೆನಪಿರಲಿ. ಜೊತೆಗೆ ನನ್ನನ್ನು ಕೆಲಸದಿಂದ ತೆಗ್ದಿದ್ದ ಮಾತ್ರಕ್ಕೆ ನಾನು ಬೀದಿಗೆ ಬೀಳ್ತೀನಿ, ನನ್ನಿಂದ ಏನೂ ಆಗಲ್ಲ, ಕುಸ್ತೋಗ್ಬಿಡ್ತೀನಿ ಅಂತ ಅನ್ಕೋಬೇಡ. ಮತ್ತೆ ಪುಟಿದೇಳಿ ಎದ್ದು ಬರೋಕೆ ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಏನೂ ಕೂಡ ನನ್ನನ್ನು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆದರೆ ಎಚ್ಚರಿಕೆಯಲ್ಲಿ ನನ್ನ ಟೀಮ್ ಮೆಂಬರ್ಸ್ನ ಕೆಲಸದಿಂದ ತೆಗೆದು ಅವ್ರಿಗೆ ತೊಂದರೆ ಕೊಟ್ಟರೆ ಮತ್ತೆ ವಾಪಸ್ ಬರ್ತೀನಿ, ನಿನ್ನ ಮರ್ಯಾದೆನ ಹೇಗೆ ಹರಾಜಾಗ್ತೀನಿ ಅಂತ ನೋಡ್ತಾರು. ನಿನ್ನನ್ನಂತೂ ನಿನಗಂತೂ ಉಳಿಕಾಲ ಇರೋದಿಲ್ಲ ಅಂತ ಭಾಗ್ಯ ಎಚ್ಚರಿಕೆಯ ಕರೆಗಂಟಿಯನ್ನು ಕೊಟ್ಟು ಹೋಗ್ತಿದ್ದಾರೆ. ಫೈನಲಿ ಈ ಕಡೆ ಕನಿಕಾ ಪ್ಲಾನ್ ಸಕ್ಸಸ್ ಆಗಿದೆ, ಶ್ರೇಷ್ಠಾಗೂ ಕೂಡ ವಿಷಯ ಗೊತ್ತಾಗಿದೆ. ಅತ್ತ ಕಡೆ ತಾಂಡವ್ಗಂತೂ ನಿಜವಾಗ್ಲೂ ಯಾವ್ದಪ್ಪ ನನ್ನ ಕರ್ಮಕಾಂಡ ಅನ್ನಿಸ್ತದ. Because ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಅಲ್ಲಿ ಮಾವಂಗೆ ತಗೊಟ್ಟಿರೋ ಕಾರ್ ಪೋಸ್ಟ್ ಹಾಕಿದ್ದೆ, ಟ್ಯಾಗ್ ಮಾಡಿಬಿಟ್ಟಿದ್ದಾರೆ ತಾಂಡವ್ಗೆ. ತಾಂಡವ್ಗಂತೂ ಉರ್ತು ಹೋಗ್ತಾ ಇದೆ, ಬಟ್ ಆದರೂ ಕೂಡ ಹೇಳ್ಕೊತಾ ಇಲ್ಲ. ಬಟ್ ಇಲ್ಲಿ ಶ್ರೇಷ್ಠ ಗುಡ್ ನ್ಯೂಸನ್ನು ಕೊಡ್ತಿದ್ದಾಳೆ, ಈ ಕಡೆ ಭಾಗ್ಯಗೆ ಕೆಲಸ ಹೋಯಿತು ಅಂತ. ಹಾಗಿದ್ರೆ ಭಾಗ್ಯ ಆ ಕಡೆ ಮಗಳು ಕೋರ್ಸ್ಗೆ ದುಡ್ಡು ಕಟ್ಟಬೇಕಾಗಿದೆ, ಮನೇನ ನೆರವೇರಿಸಿ EMI ಕಟ್ಟಬೇಕಾಗಿದೆ, ಮನೆ EMI ಕಟ್ಟಬೇಕಾಗಿದೆ. ಇದನ್ನೆಲ್ಲ ಹೇಗಪ್ಪ ಹ್ಯಾಂಡಲ್ ಮಾಡ್ತಾರೆ? ಮನೆ ತುಂಬಿ ಈ ಕಡೆ ದುಃಖ ನೋವನ್ನು ತುಂಬಿಕೊಂಡು ಮನೆಯವ್ರ ಮುಂದೆ ನಗ್ತಾ ಮನೆಯವ್ರಿಗೆ ಯಾವುದೇ ರೀತಿ ಬರ್ಡನ್ ಆಗದಿರುವ ಹಾಗೆ ಮನೆಯನ್ನು ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಭಾಗ್ಯ? ನಿಜವಾಗ್ಲೂ ಇದು ಒಂದು ದೊಡ್ಡ ಸವಾಲೇ ಸರಿ. ಈ ಸವಾಲನ್ನು ಹೇಗೆ ದಿಟ್ಟಿಸಿ ಬರ್ತಾರೆ? ಇದರ ನಡುವೆ ಕನ್ನಿಕಾಗೂ ಕೂಡ ಪಾಠ ಕಲಿಸಿ ಮುಖವಾಡನ ಕಲ್ಸಿ ಬೀಳ್ತಾರೆ ಕಂದು.